Bengaluru ಇನಲ್ಲೊಂದು ಜಗಳ ಆಗಿದೆ. ಅದು ನಾಯಿಗಾಗಿ ನಡೆದಂತಹ ನಡು ಬೀದಿ ಜಗಳ. ರಸ್ತೆಯಲ್ಲೇ ಎರಡು ಕುಟುಂಬಗಳು ಹೊಡೆದಾಡ್ಕೊಂಡಿವೆ. ನಾಯಿ ವಿಚಾರಕ್ಕೆ ಅಂತ ಈ ಜಗಳ ಶುರುವಾದದ್ದು. ನಡು ಬೀದಿಯಲ್ಲೇ ಎರಡು ಕುಟುಂಬಗಳು ಹೊಡೆದಾಡ್ಕೊಳ್ಳೋ ಮಟ್ಟಿಗೆ ಹೋಗಿದೆ. ಅವಾಚ್ಯವಾಗಿ ನಿಂದಿಸ್ಕೊಂಡಿದ್ದಾರೆ. ಮಹಿಳೆಯರ ಮಾರಾಮಾರಿ. Bengaluru ಇನ Banashankari ಯ Kadirenahalli ಯಲ್ಲಿ ನಡೆದಂತಹ ಘಟನೆ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಎಸ್, ಈ ರೀತಿ ಮಹಿಳೆಯರ ಮಾರಾಮಾರಿಯಾಗಿದೆ Banashankari ಯ Kadirenahalli ಯಲ್ಲಿ. ಒಂದು ನಾಯಿ ವಿಚಾರಕ್ಕೆ, ಸಾಕು ನಾಯಿ ವಿಚಾರಕ್ಕೆ. ಸಾಕು ನಾಯಿಯನ್ನ ವಾಕಿಂಗ್ಗೆ ಕರೆದೊಯ್ತಾ ಇದ್ರು ಯುವತಿ. ಆ ನಾಯಿ ಗಲೀಜ್ ಮಾಡ್ತಾ ಇದೆ ಅಂತ ಜಗಳ ಶುರುವಾಗತ್ತೆ. ಮನೆ ಮುಂದೆ ನಿಮ್ಮ ನಾಯಿ ಗಲೀಜ್ ಮಾಡ್ತಾ ಇದೆ, ನೀವೇ ಕ್ಲೀನ್ ಮಾಡಬೇಕು ಅಂತ ಯುವತಿಗೆ ತಾಕೀತ್ ಮಾಡ್ತಾರೆ. ಈ ವಿಚಾರ ಮಾತಿಗೆ ಮಾತು ಬೆಳೀತು. ಎರಡೂ ಕುಟುಂಬಗಳು ಭಾರಿ ಮಾರಾಮಾರಿ ಮಾಡ್ಕೊಂಡಿವೆ. ಪರಸ್ಪರ ಕೈ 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 ಮಿಲಾಯಿಸ್ಕೊಂಡಿವೆ. ಅವಾಚ್ಯ ಶಬ್ದಗಳನ್ನ ನಿಂದಿಸ್ಕೊಂಡಿದ್ದಾರೆ ಎರಡೂ ಕುಟುಂಬದವರು ಕೂಡ. ನಡು ಬೀದಿಯಲ್ಲೇ ಈ ಪರಿ ಜಗಳ. ಈ ಎಲ್ಲ ಜಗಳ ಶುರುವಾದದ್ದೇ ಒಂದು ಸಾಕು ನಾಯಿ ವಿಚಾರಕ್ಕೆ. ಅದನ್ನ ವಾಕಿಂಗ್ ಕರ್ಕೊಂಡು ಹೋದಾಗ ನಾಯಿ ಗಲೀಜ್ ಮಾಡ್ತಾ ಇದೆ ಅಂತ ಜಗಳ ಶುರುವಾಗತ್ತೆ.
ಮನೆ ಮುಂದೆ ನಿಮ್ಮ ನಾಯಿ ಗಲೀಜ್ ಮಾಡ್ತಾ ಇದೆ, ಹಾಗಾಗಿ ನೀನೇ ಕ್ಲೀನ್ ಮಾಡಬೇಕು ಅಂತ ಒಂದು ಯುವತಿಗೆ ತಾಕೀತ್ ಮಾಡ್ತಾರೆ ಪಕ್ಕದ ಮನೆಯವರು. ಆ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸ್ಕೊಂಡು ಚಪ್ಪಲಿ ಎಸೆದೆಲ್ಲ ಹೊಡೆದಾಡ್ಕೊಂಡಿದ್ದಾರೆ. ವಿಪರೀತಕ್ಕೆ ಹೋಯ್ತು ಈ ಜಗಳ. ಈಗ Banashankari Police ಠಾಣೆಯಲ್ಲಿ ಎನ್ ಸಿ ಆರ್ ಕೂಡ ದಾಖಲಾಗಿದೆ. ಎರಡು ಕುಟುಂಬದವರು ಬಡದಾಡ್ಕೊಳ್ತಾ ಇರೋದನ್ನ ನೋಡ್ತಿದ್ದೀವಿ. ಸಣ್ಣ ವಿಚಾರಕ್ಕೆ ಶುರುವಾದಂತಹ ಮಾತು ಅವಾಚ್ಯ ಶಬ್ದಗಳಿಂದ ನಿಂದಿಸೋ ಮಟ್ಟಕ್ಕೆ ಹೋಯ್ತು. ಅದರ ಪರಿಣಾಮ ಈ ರೀತಿ ಕೈ ಕೈ ಮಿಲಾಯಿಸಿದ್ದಾರೆ. Bengaluru ಇನ Kadirenahalli ಯಲ್ಲಿ ಎರಡು ಕುಟುಂಬಗಳ ನಡುವಿನ ಜಗಳ ಇದು. ಸುತ್ತಮುತ್ತಲಿನವರು ಬೆಚ್ಚ ಬಿದ್ದಿದ್ದಾರೆ.
ಹತ್ರ ಬಂದು ಅವ್ರ ಮಗ ಅವ್ರ ಅಪ್ಪ ಎಲ್ಲ ಕೂಗಾಡ್ಬಿಟ್ಟು ಗಲಾಟೆ ಮಾಡಿದ್ದಾರೆ. ಆಮೇಲೆ ಇವಳು ಅವ್ರ ಹೆಂಡ್ತಿ ಬಂದ್ರಂತೆ. ಅವ್ರ ಹೆಂಡ್ತಿ ಇದ್ಕೊಂಡು ಇವಳು ಹೇಳಿದ್ದಾಳೆ, ನಿಮ್ಮನೆ ಹತ್ರ ಏನು ಮಾಡಿಲ್ಲ, ಅದು ರೋಡಲ್ಲಿ ಮಾಡಿರೋದು ರೋಡಲ್ಲಿ ಮಾಡಿರೋದು ಅಂತ ಹೇಳಿದ್ದಾರೆ. ಅದಕ್ಕೆ ಇದ್ಕೊಂಡು ಆ ಅಮ್ಮ ಏನೋ ಬೈಕ್ ಬಂದಂಗೆಲ್ಲ ಮಾತಾಡಿದ್ದಾರೆ. ಇವಳು ಸ್ವಲ್ಪ ಕೂಗಾಡ್ಕೊಂಡು ಮೇಲೆ ಬಂದ್ಲು. ಏನಾಯ್ತು ಅಂತ ಕೇಳಿದ್ದಕ್ಕೆ ಹಿಂಗೆ ಹಿಂಗೆ ಅಂದ್ಲು. ಬಾತ್ರೂಮ್ ಮಾಡಿರೋದು ರೋಡಲ್ಲಲ್ವಾ, ಅವ್ರು ಎಂತಕ್ಕೆ ಮಾತಾಡ್ತಾರೆ, ನಡಿ ಕೇಳೋಣ ಅಂತ ಹೋಗಿದ್ದಕ್ಕೆ ಅವ್ರ ಮಾತಿಗೆ ಮಾತು ಶುರು ಮಾಡಿಕೊಂಡು ಸುಮಾರು ಜನ ಅಕ್ಕ ಅವರು ಒಂದು ಅರ್ಧ Road ಅವ್ರದ್ದೇ ಮನೆ ಎಲ್ಲ ಬಾಡಿಗೆಗೆ ಬಿಟ್ಟಿದ್ದಾರೆ. ಅವರೆಲ್ಲಾನು ಬಂದು ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಹೊಡೆದ್ರು. ನಾವು ಡೈರೆಕ್ಟಾಗಿ ಫೋನ್ ಮಾಡ್ತಾನೆ ಇದ್ದೀವಿ ಇದಕ್ಕೆ ಹೊಯ್ಸಳದವ್ರಿಗೆ, ಅವರು ರೆಸ್ಪಾನ್ಸ್ ಏನು ಮಾಡ್ತಾ ಇರಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಆಮೇಲೆ ನಾವು ಟೇಷನಿಗೆ ಬಂದ್ವಿ. ಟೇಷನಿಗೆ ಬಂದಮೇಲೆ ಹೊಯ್ಸಳದವರೆಲ್ಲ ಮನೆ ಹತ್ರ ಹೋಗಿದ್ದಾರೆ. ಅವ್ರು.
ಈ ಘಟನೆ ಕುರಿತಂತೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಪ್ರದೀಪ್ ಈಗ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ಒಂದು ಸಾಕು ನಾಯಿ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಈ ಪರಿ ಹೊಡೆದಾಡ್ಕೊಳ್ತಾರೆ ಅಂತಂದ್ರೆ ಮೊದಲಿನಿಂದಲೂ ಜಗಳ ಆಡ್ಕೊಂಡು ಬಂದಿತ್ತ ಈ ಕುಟುಂಬಗಳು? ಏನ್ ನಡೀತಂತೆ, ಈಗ ಏನ್ ಆಕ್ಷನ್ ಆಗ್ತಾ ಇದೆ ಅಂತ?
ಪ್ರತಿಮಾ, ಈ ಒಂದು ಘಟನೆಯನ್ನು ನೋಡೋದಾದ್ರೆ ಈ ಹಿಂದೆಯೂ ಸಹ ಈ ಇದೇ ರೀತಿಯಂತಹ ಘಟನೆ ಆಗಿರ್ಬೋದು ಅನ್ನೋ ಒಂದು ಅನುಮಾನ ಕೂಡ ಪೊಲೀಸರಿಗೆ ವ್ಯಕ್ತವಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಸಡನ್ ಆಗಿ ಈ ರೀತಿ ಪ್ರೊವೊಕೇಶನ್ ಆಗಿಲ್ಲ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಹೀಗೆ ಅಂದ್ರೆ ನಿನ್ನೆ ಬೆಳಿಗ್ಗೆ ಏಳು ಮೂವತ್ತರ ಸುಮಾರಿಗೆ ಆ ಗಾಯತ್ರಿ ಎಂಬ ಯುವತಿ ಏನಿದ್ದಾಳೆ, ಆಕೆ ತನ್ನ ಮನೆಯಲ್ಲಿ ತಂದ ಸಾಕು ನಾಯಿಯನ್ನ ಹೊರಗಡೆ ವಾಕಿಂಗ್ ಅಂತ ಕರ್ಕೊಂಡು ಹೋಗಿದ್ದಾಗ ಆ ನಾಯಿ ಒಂದು ಮನೆಯ ಮುಂದೆ ಗಲೀಜನ್ನ ಮಾಡಿರುತ್ತೆ. ಆದ್ರೆ ಈ ಒಂದು ಗಲೀಜು ವಿಚಾರಕ್ಕೆ ಎದುರುಗಡೆ ಮನೆಯವರು ಈ ಒಂದು ಗಲೀಜನ್ನ ಯಾಕೆ ಮಾಡಿಸ್ತೀರಾ, ಈ ರೀತಿ ಗಲೀಜ್ ಮಾಡ್ತೀರಾ, ನೀವೇ ಅದನ್ನ ತಗೊಂಡೋಗ್ಬೇಕು, ಕ್ಲೀನ್ ಮಾಡ್ಬೇಕು ಅಥವಾ ನೀವೇ ತಿನ್ಬೇಕು ಅಂತ ಹೇಳಿ ಈ ರೀತಿಯಾಗಿ ಒಂದು ಆ ಅವಾಚ್ಯವಾಗಿ ಅವ್ರನ್ನ ನಿಂತಿದ್ರು ಅಂತ ಆಕೆ ಯುವತಿ ಆರೋಪವನ್ನ ಮಾಡ್ತಿದ್ದಾಳೆ. ಆದ್ರೆ ಇದೇ ವಿಚಾರಕ್ಕೆ ಪ್ರಶ್ನೆಯನ್ನ ಮಾಡಿದಾಗ ಯುವತಿಯ ಕುಟುಂಬಸ್ಥರು ಜೊತೆಗೆ ಈ ಎದುರುಗಡೆ ಮನೆಯವರು ಏನಿದ್ರು ಅವರು ಎಲ್ಲರೂ ಇಬ್ರು ಮಧ್ಯನೂ ಸಹ ಮಾತಿಗೆ ಮಾತು ಶುರುವಾಗಿದೆ. ಈ ವೇಳೆ ಎದುರುಗಡೆ ಮನೆಯವರು ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಸ್ಥಳೀಯರು ಎಲ್ಲರೂ ಸೇರಿಕೊಂಡು ಈ ಒಂದು ತಾಯಿ ಮತ್ತು ಮಗಳ ಮೇಲೆ ಮತ್ತು ಅವರ ತಂದೆಯ ಮೇಲೂ ಸಹ ನಿಂದನೆಯನ್ನ ಮಾಡಿ ಅವಾಚ್ಯ ಶಬ್ದಗಳಿಂದ ಅವ್ರಿಗೆ ಬೈದು ಜೊತೆಗೆ ಅವ್ರ ಮೇಲೆ ಹಲ್ಲೆಯನ್ನು ಕೂಡ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ಆಕೆ ಅವ್ರ ವಿರುದ್ಧ ಚಪ್ಪಲಿಯಲ್ಲೂ ಸಹ ಹೊಡೆದಿದ್ದಾರೆ ಅನ್ನೋ ಒಂದು ಆರೋಪ ಈಗ ಯುವತಿ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಈ ಘಟನೆ ಬಗ್ಗೆ Banashankari ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಎದುರುಗಡೆ ಅವರನ್ನು ಸಹ ಕರೆಸಿ ಪೊಲೀಸರು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ.
ರೈಟ್,
ಸದ್ಯಕ್ಕೆ ಈಗ ತನಿಖೆ ಮುಂದುವರೆದಿದೆ ಪ್ರತಿಮಾ.
ಧನ್ಯವಾದ ಪ್ರದೀಪ್ ತಮ್ಮೆಲ್ಲ ಮಾಹಿತಿಗೆ.